ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ಏನೇನು ಮಾಡಿದ್ದೀನಪ್ಪ ಅಂದರೆ, ಬೆಳಗಿನ ಟಿಫಿನಿಗೆ ಗೋಬಿ ಪಲ್ಯ ಮಾಡಿ ಮತ್ತು ಉಳಿದಿರುವಂಥ ಹಿಟ್ಟಿನಿಂದ ನಾನು ದೋಸೆ ಮಾಡಿದೆ. ಮತ್ತು ದೇವರಿಗೆ ಎಡೆ ಇಡಬೇಕು ಅಂತಂದು ಇವತ್ತು ಹುಣ್ಣಿಮೆ ಅಲ್ವಾ, ಹಾಗಾಗಿ ಸುರುಳಿ ಹೋಳ್ಗೆನೂ ಮಾಡಿದೆ. ಫ್ರೆಂಡ್ಸ್, ಇವತ್ತು ನಾನು 5 ಓ ಕ್ಲಾಕಿಗೆ ಎದ್ದು ಮನೆಯೆಲ್ಲ ಸ್ವಚ್ಛ ಮಾಡಿಕೊಂಡು ದೇವ್ರ ಪೂಜೆ ಎಲ್ಲ ಮಾಡಿ ಮತ್ತು ದೇವರಿಗೆ ಮಂಗಳಾರತಿ ಮಾಡಿ ಮತ್ತು ದೇವರಿಗೆ ಸುರುಳಿ ಹೋಳ್ಗೆ ಮಾಡೋಣ ಅಂತಂದು ಅದನ್ನು ರೆಡಿ ಮಾಡಿಕೊಂಡು ಎಲ್ಲ ಇದು ಮಾಡಿದೆ. ಫ್ರೆಂಡ್ಸ್, ಇವತ್ತು ಲವಂಗ ಮತ್ತು ಪಲಾವ್ದ ಎಲೆ ಮತ್ತು ಕರ್ಪೂರ ಇವನ್ನೆಲ್ಲ ದೇವರಿಗೆ ಮಂಗಳಾರತಿ ಮಾಡಿದ್ವಿಯಪ್ಪ ಅಂತಂದರೆ, ಕರ್ಪೂರ ಹಚ್ಚಿ ಮಂಗಳಾರತಿ ಮಾಡಿದ್ವಿಯಪ್ಪ ಅಂತಂದರೆ ಮನೆಯೂ ಶಾಂತ ಇರುತ್ತಂತ. ಹಾಗಾಗಿ ಇವತ್ತು ಲವಂಗ ಇದು ಹಾಕಿ ನಾನು ಮಂಗಳಾರತಿನೂ ಮಾಡಿದೆ. ನಂತರ ಮತ್ತು ಮಕ್ಕಳೆಲ್ಲರೂ ಹೊಟ್ಟೆಸ್ಕೊಂಡ್ಬಿಟ್ಟಿದ್ರು. ಹಾಗಾಗಿ ಸಾಯಂಕಾಲ ದೇವಸ್ಥಾನಕ್ಕೆ ಹೋಗೋಣ ಅಂತಂದು ನನ್ನ ಮಗನ ಅಷ್ಟೇ ದೇವ್ರಿಗೆ ಕಳಿಸಿದ್ದೆ. ಕಾಮಣ್ಣನ ಕೂಡಿಸಿದ್ರು ಇಲ್ಲಿ ನಮ್ಮ ಮನೆ ಪಕ್ಕದಲ್ಲಿ. ಹಾಗಾಗಿ ಅವನಿಗೆ ಕಾಯಿ ಕೊಟ್ಟು ಮತ್ತು ಎಡೆ ಕೊಟ್ಟು ಕಳಿಸ್ಬಿಟ್ಟೆ. ಅವನು ಹೋಗಿ ಪೂಜೆ ಮಾಡ್ಕೊಂಡು ಬಂದ ನಂತರ ನಾನು ಒಂದೆರಡು ಚಮಚ ಎಣ್ಣೆ ಹಾಕಿ ಒಂದು ಪಾತ್ರೆಯಲ್ಲಿ 2 ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿಕೊಂಡು ಅದನ್ನು ಫ್ರೈ ಮಾಡೋಕ್ಕಿಟ್ಟೆ. ಫ್ರೈ ಮಾಡಿದ ನಂತರ ಫ್ರೆಂಡ್ಸ್, ಹಾಗೇ ಗಡಿಬಿಡಿನೂ ಅನ್ನಿಸ್ತಾ ಇತ್ತು. ಹುಣ್ಣಿಮೆ ಪೂಜೆ ಎಲ್ಲ ಮಾಡಿ ಇಷ್ಟೆಲ್ಲ ಮಾಡೋದ್ರೊಳಗೆ ಒಂದು ಸ್ವಲ್ಪ ಸುಸ್ತೂ ಆಗ್ತಾಯಿತ್ತು. ಅಷ್ಟರೊಳಗೆ ಇದನ್ನೆಲ್ಲ ರೆಡಿ ಮಾಡಿಕೊಂಡೆ. ಇದೆಲ್ಲ ಚೆನ್ನಾಗಿ ಫ್ರೈ ಆಗಲಿ ಅಂತ ಚೆನ್ನಾಗಿ ಫ್ರೈ ಮಾಡಿದ ನಂತರ 2 ಟೊಮೊಟೊ ಸಹಿತ ಹಾಕಿದೆ. ಇದಕ್ಕೆ ನಾನು 2 ಟೊಮೊಟೊ ಹಾಕಿ ಇದಕ್ಕೆ ಒಂದು ಚಮಚ ಉಪ್ಪು ಹಾಕಿ ಚೆನ್ನಾಗಿ ಫ್ರೈ ಮಾಡೋಕೆ ಬಿಟ್ಟೆ. ಅದು ಫ್ರೈ ಆದ ನಂತರ ಗೋಬಿನ ನಾನು ಎಲ್ಲ ಸೋಸ್ಕೊಂಡು ಅದಕ್ಕೆ ಒಂದು ನೀರು ಕಾಯಲಿಟ್ಟು ಅದಕ್ಕೆ ಅರಿಶಿನ ಮತ್ತು ಉಪ್ಪು ಕುದಿಯೋಕೆ ಹಾಕಿ ಆ ಗೋಬಿನ ಅದ್ರೊಳಗೆ ಹಾಕಿ ನಾನು ಸೈಡ್ ಎತ್ತಿಟ್ಟಿದ್ದೆ. ಅದೆಲ್ಲ ತಣ್ಣಗಾದ ನಂತರ ಅದ್ರಾಗೆಲ್ಲ ಹುಳ ಇರ್ತದಲ್ವ, ಸಣ್ಣ ಸಣ್ಣ ಹುಳ ಎಲ್ಲ ಇರುತ್ತಲ್ವ, ಅದೆಲ್ಲ ಅದರಲ್ಲೇ ಸತ್ತೋಗುತ್ತೆ ಬಿಸಿ ನೀರಲ್ಲಿ. ಆ ಥರ ಫ್ರೈ ರೆಡಿ ಮಾಡಿಕೊಂಡು ನಂತರ ಅದನ್ನು ಸೋಸಿ ಸೈಡಿಗೆ ಎತ್ತಿಟ್ಕೊಂಡಿದ್ದೆ. ಗೋಬಿ ಪಲ್ಯ ನಾನು ಯಾವಾಗಾದರೂ ಮಾಡುವಾಗೂ ಮತ್ತು ಗೋಬಿ ಮಾಡುವಾಗೂ ಯಾವಾಗಲೂ ನಾನು ಅದೇ ಟೆಕ್ನಿಕ್ಕೆ ಯೂಸ್ ಮಾಡೋದು. ಅದರಲ್ಲಿ ಸಣ್ಣ ಸಣ್ಣ ಹುಳ ಇರುತ್ತಲ್ವ, ತಿನ್ನೋಕ್ಕಾಗೋದಿಲ್ಲ ಅಂತಂದು. ಓಕೆ, ಇದು ಈ ಕಡೆ ಸೈಡ್ ಕುದೀತಾ ಇತ್ತು. ನಮ್ಮ ಮನೆಯವರು ಎಲ್ಲ ಸ್ನಾನ ಮಾಡ್ಕೊಂಡು ಬಂದರು. ಮಕ್ಕಳು ಎಲ್ಲ ರೆಡಿಯಾಗಿದ್ದರು ಟಿಫಿನ್ ತಿನ್ನೋದಕ್ಕೆ. ಹಾಗಾಗಿ ಅರ್ಜೆಂಟ್ನಾಗಿ ನಾನು ಟಿಫಿನ್ ರೆಡಿ ಮಾಡಿದೆ ನಾನು. ನೋಡಿ, ಇದು ಕುದೀತಾ ಇರುವಾಗ ಅದನ್ನೆಲ್ಲ ಪ್ರಿಪೇರ್ ಮಾಡಿಕೊಂಡು ಸೋಸ್ಕೊಂಡು ಡ್ರೈ ಐಟಮ್ಸ್ ಇದಕ್ಕೆ ಹಾಕ್ತಾಯಿದ್ದೀನಿ. ಗೋಬಿ ಮತ್ತು ದೋಸೆ ಹಿಟ್ಟು ಅಂದರೆ ದೋಸೆದು ಪಲ್ಯ ಅಂದರೆ ಭಾಳ ಟೇಸ್ಟ್ ಆಗುತ್ತೆ. ಹಾಗಾಗಿ ಟ್ರೈ ಮಾಡೋಣ ಅಂತ ಜಾಸ್ತಿ ನಾನು ಗೋಬಿನೇ ಮಾಡೋದು. ಇವತ್ತು ಪಲ್ಯ ಏನು ಮಾಡೋದು ಅಂತಂದು ಗೊತ್ತಿರಲಿಲ್ಲಲ್ಲ, ಹಾಗಾಗಿ ಚಟ್ನಿ ಏನು ಮಾಡೋದು ಬೇಡ, ಅರ್ಜೆಂಟೂ ಇತ್ತಲ್ವ, ಹಾಗಾಗಿ ಇದನ್ನು ಪಲ್ಯನ ನಾನು ರೆಡಿ ಮಾಡಿಕೊಂಡೆ. ಇವಾಗ ಇದು ಎಲ್ಲ ಎಣ್ಣೆ ಎಣ್ಣೆ ಬಿಡ್ತು.
ಬಿಟ್ಟ ಮೇಲೆ ಅದನ್ನೆಲ್ಲ ಗೋಬಿದು ಮತ್ತು ಇನ್ನೊಂದು ಬೇರೆ ನೀರಲ್ಲಿ ಸ್ವಚ್ಛವಾಗಿ ತೊಳ್ಕೊಂಡೆ. ತೊಳ್ಕೊಂಡು ಇದಕ್ಕೆ ಸೇರಿಸ್ತಾ ಇದ್ದೀನಿ. ಸೇರಿಸಿ ಇದನ್ನು ಕೈ ಆಡಿಸಿ ಇದಕ್ಕೆ ಒಂದು ಗೋಬಿ ತೊಗೊಂಡಿದ್ದೆ 20 ರುಪೀಸ್. ಅದನ್ನೆಲ್ಲ ಈ ಥರ ಎಲ್ಲ ಕಟ್ ಮಾಡಿ ಈ ಥರ ಎಲ್ಲ ಸೇರಿಸಿದೆ. ಇದು ರೊಟ್ಟಿಗೂ ಚಪಾತಿಗೂ ಎಲ್ಲದಕ್ಕೂ ಸೆಟ್ ಆಗುತ್ತೆ. ಮಧ್ಯಾಹ್ನಕ್ಕೂ ಚಪಾತಿಗೂ ಆಗುತ್ತಂತಂದು ದೋಸೆಗೂ ರೆಡಿ ಮಾಡಿಕೊಂಡೆ. ಇದಕ್ಕೆ ನಂತರ ಅದನ್ನು ಫ್ರೈ ಮಾಡೋದಕ್ಕಿಟ್ಟು ಒಂದು ಪ್ಲೇಟ್ ಮುಚ್ಚಿ ನಂತರ ಇದಕ್ಕೆ ನಾನು ಒಂದು ಮಿಕ್ಸಿ ಜಾರ್ ತೊಗೊಂಡು ಮಸಾಲ ಹಾಕಬೇಕಲ್ವ, ಕೊಬ್ಬರಿ ಹಾಕಿ ಮತ್ತು ಒಂದು ಅರ್ಧ ಹೋಳ್ದಷ್ಟು ಕೊಬ್ಬರಿ ಮತ್ತು ಕೊತ್ತಂಬರಿ ಮತ್ತು ಪುದೀನ ಮತ್ತು ಬೆಳ್ಳುಳ್ಳಿ ಒಂದು ಸೋಸಿ ಇಟ್ಕೊಂಡಿದ್ದೆ. ಅದನ್ನು ಹಾಕಿ ನಾನು ಮಿಕ್ಸಿಗೆ ರುಬ್ಕೊಂಡೆ. ಈ ಕಡೆ ಸಣ್ಣದಾಗಿ ಕುದೀತಾ ಇತ್ತು. ಚೆನ್ನಾಗಿ ಕುದ್ದ ನಂತರ ಮನೆಯಲ್ಲಿರುವಂಥ ಮಸಾಲಾನ ಇದು ಮಟನ್ ಮಸಾಲ ಟೈಪ್ ತೊಗೊಂಡಿದ್ದೆ, ಅದೇ ಮಸಾಲಾನ ಹಾಕಿದೆ ನಾನು ಇದಕ್ಕೆ. ನಂತರ ಅರ್ಶಿನ ಪುಡಿನೂ ಹಾಕಿದೆ. ಅರ್ಶಿನ ಪುಡಿ ಹಾಕಿ ಇದನ್ನೆಲ್ಲ ಕೈ ಆಡಿಸಿದೆ. ಚೆನ್ನಾಗಿ ಅದೆಲ್ಲ ಹೊಂದ್ಕೋಬೇಕಲ್ವ, ಹಾಗಾಗಿ ಇದನ್ನೆಲ್ಲ ಎಣ್ಣೆಯಲ್ಲೇ ಫ್ರೈ ಮಾಡಿದೆ. ಎಣ್ಣೆಯಲ್ಲೇ ಫ್ರೈ ಮಾಡಿದರೆ ತುಂಬ ಟೇಸ್ಟ್ ಆಗುತ್ತೆ ಗೋಬಿ ಪಲ್ಯ. ಹಾಗೆ ನಾನು ಸ್ವಲ್ಪ ಜಾಸ್ತಿ ನೀರು ಹಾಕೋದಿಲ್ಲ, ಲಾಸ್ಟಿಗೆ ಸ್ವಲ್ಪ ಬೇಕಾದಷ್ಟು ನೀರು ಹಾಕ್ಕೊತೀನಿ ಅಷ್ಟೇ. ಮೊದಲು ಬರೀ ಎಣ್ಣೆಯಲ್ಲೇ ಅದನ್ನು ಚೆನ್ನಾಗಿ ಫ್ರೈ ಮಾಡ್ತೀನಿ. ಮತ್ತು ನಂತರ ರುಬ್ಬಿರುವಂಥ ಮಿಶ್ರಣನೂ ಇದಕ್ಕೆ ಸೇರಿಸಿದೆ. ಏನೇ ಮಸಾಲ ನಾನು ರೆಡಿಯುವಾಗ ಕೊಬ್ಬರಿ, ಕೊತ್ತಂಬರಿ ಮತ್ತು ಮೆಣಸಿನ್ಕಾಯಿ ಒಂದು ಮಿಕ್ಸ್ ಮಾಡಿದ್ದೆ. ಮತ್ತು ಮೆಣಸಿನ್ಕಾಯಿನೇ ಇದರಲ್ಲೇ ಹಾಕಿಬಿಟ್ಟೆ ನಾನು. ಖಾರದ ಪುಡಿ ಹಾಕೋದು ಏನಂತಂದು ರುಬ್ಬುವಾಗ ಕೊತ್ತಂಬರಿ ಮತ್ತು ಪುದೀನ, ಬೆಳ್ಳುಳ್ಳಿ, ಅಲ್ಲ ಇವು ನಾಲ್ಕೂ ಐದಾರು ಐಟಮ್ಸು ಸೇರಿ ರುಬ್ಕೊಂಡು ಇದಕ್ಕೆ ಸ್ವಲ್ಪ ನೀರು ಹಾಕಿ ಸ್ವಲ್ಪ ಕುದಿಯೋಕೆ ಬಿಟ್ಟೆ ನಾನು. ಚೆನ್ನಾಗಿ ಕೈ ಆಡಿಸ್ಬೇಕು. ಕೈ ಆಡಿಸಿ ಅದು ಗ್ರೀನ್ ಗ್ರೀನ್ ಐತಲ್ಲ, ಅದು ಮಸಾಲ ರುಬ್ಬಿರುವಂಥ ಮಿಶ್ರಣನ ಇದಕ್ಕೆ ಹಾಕಿದೆ ನಾನು. ಓಕೆ, ಇವಾಗ ಗೋಬಿ ಪಲ್ಯನ ಕುದಿಯೋಕೆ ಬಿಟ್ಟಿದ್ದೀನಿ. ಇವಾಗ ಕುದೀತಾ ಇದೆ ಗೋಬಿ ಪಲ್ಯ. ಈ ಕಡೆ ಸೈಡು ನಾನು ದೋಸೆ ಹಿಟ್ಟನ್ನು ಒಂದು ಸ್ವಲ್ಪ ಉಳಿಸ್ಕೊಂಡಿದ್ದೆ ಮನೆಯಲ್ಲೇ, ಅದನ್ನು ತೆಗೆದುಕೊಂಡು ಅದಕ್ಕೆ ಸ್ವಲ್ಪ ನೀರು ಮಿಶ್ರಣ ಮಾಡಿದೆ. ಗಟ್ಟಿ ಇತ್ತಲ್ವ, ದೋಸೆ ಮಾಡೋಕೆ ರೆಡಿ ಆಗೋದಿಲ್ಲ ಅಂತಂದು ದೋಸೆ ರೆಡಿ ಮಾಡ್ಕೋಬೇಕಂತಂದು ಒಂದು ಲೋಟದಷ್ಟು ನೀರು ಹಾಕ್ಕೊಂಡು ನಂತರ ಇದಕ್ಕೆ ಟೇಸ್ಟಿಗೆ ತಕ್ಕಂಥ ಉಪ್ಪು ಹಾಕಿ ನಂತರ ಇದಕ್ಕೆ ಸೋಡಾ ಪುಡಿನೂ ಸ್ವಲ್ಪ ಸ್ವಲ್ಪ ಹಾಕಿದೆ. ಹಾಕಿ ನಾನು ದೋಸೆ ಮಾಡಿಕೊಟ್ಟೆ. ದೋಸೆ ಹಿಟ್ಟು ಈ ಥರ ರೆಡಿ ಮಾಡಿ ಇಟ್ಕೊಬಿಟ್ವಿಯಪ್ಪ ಅಂದರೆ ಈ ಥರ ಅರ್ಜೆಂಟ್ ಟೈಮಲ್ಲಿ, ಪೂಜೆ ಮಾಡೋ ಟೈಮಲ್ಲಿ ನಮ್ಗೆ ಜಲ್ದಿ ಜಲ್ದಿ ಮಾಡ್ಕೋಬೋದು. ನಾನೇನು ಜಾಸ್ತಿ ರೆಡಿ ಮಾಡ್ಕೊಂಡಿಲ್ಲ, ಇದು ಒಂದು ಎರಡನೇ ಟ್ರಿಪ್ಪು. ಮೊನ್ನೆ ಒಂದು ದೋಸೆ ಹಾಕಿದ್ದೆ, ಅಷ್ಟರಲ್ಲೇ ಇದು ಸ್ವಲ್ಪ ಉಳಿದಿತ್ತು, ಹಾಗೆ ಎತ್ತಿಟ್ಟಿದ್ದೆ. ಅದನ್ನೇ ಇವಾಗ ದೋಸೆ ಮಾಡಿಕೊಟ್ಟೆ ಹುಡುಗರಿಗೆ. ಎರಡನೇ ದಿನದ್ದೇ ಹಿಟ್ಟು ಇದು ಅಷ್ಟೇ.
8-10 ದಿನದ್ದೇನು ಹಿಟ್ಟೆಲ್ಲ. ಹಾಗಾಗಿ ದೋಸೆನೂ ತುಂಬ ಚೆನ್ನಾಗಿ ಬಂತು. ಹುಡುಗರು ಗೋಬಿ ಪಲ್ಯನೂ ಭಾಳ ಇಷ್ಟ ಆಗಿತ್ತು. ಗೋಬಿ ಪಲ್ಯ ಜೊತೆ ದೋಸೆನೂ ಭಾಳ ಇಷ್ಟಪಟ್ಟು ತಿಂದರು ಬೆಳಗ್ಗೆ ಟಿಫಿನ್ಗೆ. ನಂತರ ಇದಕ್ಕೆ ಸುರುಳಿ ಹೋಳ್ಗೆನೂ ಮಾಡಿದ್ನಲ್ವ, ಅವನ್ನ ಸಹಿತ ತಿಂದರು. ನೋಡಿ, ಇವಾಗ ನಾನು ಮುಂದಿನ ವಿಡಿಯೋದಲ್ಲಿ ನಾನು ಇವಾಗ ಸುರುಳಿ ಹೋಳ್ಗೆನ ಯಾವ ಥರ ಮಾಡೋದು ಅಂತ ನಿಮ್ಗೆ ತೋರಿಸ್ಕೊಡ್ತೀನಿ. ನೋಡಿದ್ರಾ ಫ್ರೆಂಡ್ಸ್, ಇವಾಗ ನಾನು ದೋಸೆ ರೆಡಿ ಆಯಿತು ಮತ್ತು ಪಲ್ಯನೂ ರೆಡಿ ಆಯಿತು. ಬನ್ನಿ ಸುರುಳಿ ಹೋಳಿಗೆ.
Hi hello friends, welcome back to my channel Aruna HL ಕ್ರಿಯೇಷನ್ಸ್ಗೆ ಸ್ವಾಗತ. ಇವತ್ತು ಹೋಳಿಗೆ ಮಾಡೋದು ತೋರಿಸ್ಕೊಡ್ತಾ ಇದ್ದೀನಿ ನಿಮ್ಗೆ. ಬೇಳೆ ಹೋಳಿಗೆ ತಿಂದು ತಿಂದು ಬೇಜಾರಾಗಿದೆ ಅಲ್ವಾ? ಇವತ್ತು ಒಂಥರ ಡ್ರೈ ಫ್ರೂಟ್ಸಿಂದು ಹೋಳಿಗೆ ಮಾಡೋದು ತೋರಿಸ್ಕೊಡ್ತೀನಿ. ಬನ್ನಿ ಯಾವ ಥರ ಮಾಡೋದು ಅಂತಂದು ತೋರಿಸ್ಕೊಡ್ತೀನಿ.
ಫ್ರೆಂಡ್ಸ್, ಇದು Suruli olige ಮಾಡೋದಂತೂ ತುಂಬ ಈಸಿ ಆಗುತ್ತೆ. ದೇವರಿಗೆಲ್ಲ ಎಡೆ ಹಿಡಿಬೇಕಪ್ಪ ಅಂತಂದರೆ ಇದನ್ನೇ ಮಾಡಿ ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ಇವಾಗ ರಜದಾಗಲ್ವ. ನಾನಿವಾಗ 2 ಕಪ್ಪನ್ನ ಮೈದಾ ಹಿಟ್ಟು ಇದಕ್ಕೆ ಜರಡಿ ಹಿಡ್ಕೊಂಡೆ. ನಂತರ ಅರ್ಧ ಕಪ್ಪಷ್ಟು ಚಿರೋಟಿ ರವಾನ ಜರಡಿ ಹಿಡ್ಕೊಂಡೆ. ಇದಕ್ಕೆ ಸ್ವಲ್ಪ 1 ಚಮಚದಷ್ಟು ಎಣ್ಣೆ ಅಥವಾ ತುಪ್ಪ ಹಾಕಬೇಕು. ನಾನಿವತ್ತು ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಹಾಕಿ ಸ್ವಲ್ಪ ಚಿಟಿಕೆಯಷ್ಟು ಉಪ್ಪು ಹಾಕಿದ್ದೆ. ಆ ಉಪ್ಪು ಹಾಕಿ ಇದನ್ನೆಲ್ಲ ಕೈ ಆಡಿಸಿ ಸ್ಪೂನಿಂದನೇ ಎಲ್ಲ ಚೆನ್ನಾಗಿ ಬೆರೀಬೇಕು. ಅದು ಮೈದಾ ಮತ್ತು ಚಿರೋಟಿ ರವೆ ಎಲ್ಲ ಚೆನ್ನಾಗಿ ಬೆರಿಬೇಕು. ನಂತರ ಎಣ್ಣೆನೂ ಚೆನ್ನಾಗಿ ಬೇಯಬೇಕು. ಸ್ವಲ್ಪ ಸುಂಗಿಸ್ಕೊಂತ ನೀರನ್ನ ನಾನು ಎಲ್ಲ ಇದೇ ಥರ ರೆಡಿ ಮಾಡಿಕೊಂಡೆ. ಸ್ಪೂನಿಂದನೇ ಈ ಥರ ರವಂಡ್ ರವಂಡಾಗಿ ನಾದಿದ್ವಪ್ಪ ಅಂತಂದರೆ ಹಿಟ್ಟು ಚೆನ್ನಾಗಿ ಬರುತ್ತೆ, ಸ್ಮೂತಾಗಿ ಬರುತ್ತೆ. ಹಾಗಾಗಿ ಸ್ವಲ್ಪ ಚಮಚದಲ್ಲಿಂದ ಕೈ ಆಡಿಸ್ಕೊತ ಹೋಳ್ಗೆ ಮಾಡುವಾಗ ಅಂದರೆ ಇದೇ ಥರ ರೆಡಿ ಮಾಡಬೇಕು. ಇದೇ ಥರ ರೆಡಿ ಮಾಡಬೇಕು. ನೀರು ಹಾಕ್ಕೊತ ಸುಂಗಿಸ್ಕೊತ ಇದೇ ಥರ ನಾದಬೇಕು ರವಂಡ್ ರವಂಡಾಗಿ. ಅಂದರೆ ಹಿಟ್ಟು ಚೆನ್ನಾಗಿ ಬರುತ್ತೆ. ಹಿಟ್ಟು ರೆಡಿ ಆಯ್ತಪ್ಪ ಅಂತಂದರೆ ಹೋಳ್ಗೆ ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ನಾನು ಇದೇ ಥರ ರವಂಡಾಗಿ ರವಂಡಾಗಿ ನಾದ್ಕೊತೀನಿ. ಸ್ವಲ್ಪ ಸ್ವಲ್ಪ ನೀರು ಸುಂಕಿಸ್ಕೊಳೋದು, ಸ್ವಲ್ಪ ಸ್ವಲ್ಪ ಕೈಯಿಂದನೇ ಈ ಥರ ಮಾಡೋದು. ಎಷ್ಟು ಚೆನ್ನಾಗಿ ನಾದ್ಕೊತೀವೋ ಅಷ್ಟು ಚೆನ್ನಾಗಿ ಹೋಳ್ಗೆ ಸ್ಮೂತಾಗಿ ಬರುತ್ತೆ. ಇವತ್ತಂತೂ ನನಗೆ ಹೋಳ್ಗೆ ಇವತ್ತು ತುಂಬ ಇದು ಆಯಿತು, ಚೆನ್ನಾಗಿ ಬಂತು. ಯಾಕಂದರೆ ಹಿಟ್ಟನ್ನು ಚೆನ್ನಾಗಿ ನಾದಿದ್ನಲ್ವ, ಒಂದು ಸ್ವಲ್ಪ ಹೊತ್ತು ಬಿಟ್ಟಿದ್ದೆ ನಾದಿ. ಇದಕ್ಕೆ ಇವಾಗ ಎಲ್ಲ ಇದೇ ಥರ ಸ್ವಲ್ಪ ನೀರು ಹಾಕಿ ನೀರು ಹಾಕಿಸ್ಕೊಂಡು ಇದೇ ಥರ ನಾದಿ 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 ನಾನು ಒಂದು ಹಾಫ್ ಆನ್ ಅವರು ಹಾಗೆ ಇಟ್ಟಿದ್ದೆ. ನೋಡಿ, ಕೈಗೆ ಅಂಟ್ತಾ ಇರಲಿಲ್ಲ, ಅಷ್ಟು ಚೆನ್ನಾಗಿ ನಾದ್ಕೊಂಡಿದ್ದೆ ಇವತ್ತು ಹಿಟ್ಟು. ಹಿಟ್ಟು ನಾದೋದ್ರೊಳಗೆ ಇರೋದು ಹೋಳ್ಗೆ ಮಾಡೋ ಮೆಥಡು. ನಮಗೆ ಏನಾದರೂ ಗಟ್ಟಿ ಅನ್ನಿಸ್ತಪ್ಪ ಅಂತಂದ್ರೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನಾದ್ಕೋಬೇಕು. ಇದೇ ಥರ ಎಷ್ಟು ಚೆನ್ನಾಗಿ ನಾದ್ಕೊತೀವೋ ಅಷ್ಟು ಇದು ಬರುತ್ತೆ. ಹಿಂಗೆ ಫುಲ್ ಹಿಂಗೆ ನಾದ್ಕೊತಾನೆ ಇರಬೇಕು. ಅವಾಗ ಚಿರೋಟಿ ರವೆ ಎಲ್ಲ ಮೆತ್ತಗಾಗಿ ಚೆನ್ನಾಗಿ ಹಿಟ್ಟು ಬರುತ್ತೆ, ಹೋಳ್ಗೆನೂ ಸ್ಮೂತಾಗಿ ಬರುತ್ತೆ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ನಮ್ಮ ಕೈಲಿ ಎಷ್ಟು ಸಾಧ್ಯ ಆಗುತ್ತೋ ಒಂದು 10ರಿಂದ 15 ನಿಮಿಷ ಇದೇ ಥರ ಹಿಟ್ಟನ್ನು ನಾವು ನಾದ್ಕೋಬೇಕು. ಇದಕ್ಕೆ ನಂತರ ನಾನು ಎಣ್ಣೆನ ಸ್ವಲ್ಪ ಹಾಕಿ ಸ್ಮೂತಾಗಿ ಮಾಡಿ ಒಂದು ಬೇರೆ ಬಟ್ಲಲ್ಲಿ ಒಂದು 10ರಿಂದ 15 ನಿಮಿಷ ಹಾಗೆ ಇಟ್ಟಿದ್ದೆ. ನಂತರ ಇದಕ್ಕೆ ರೆಡಿ ಮಾಡ್ಕೊಳೋದಕ್ಕೆ ಕೊಬ್ಬರಿ ಹೋಳ್ಗೆಗೆ ರೆಡಿ ಮಾಡ್ಕೋಬೇಕಲ್ವ, ಸುರುಳಿ ಹೋಳ್ಗೆಗೆ ಹಸಿ ಕೊಬ್ಬರಿ ಇರುತ್ತಲ್ವ ಮನೆಯಲ್ಲಿ, ಅದನ್ನು ತೆಗೆದುಕೊಂಡು ಮಿಕ್ಸಿಗೆ ಹಾಕ್ಕೊಂಡೆ ಸಣ್ಣ ಹೋಳಾಗಿ. ನಂತರ ಇದಕ್ಕೆ ಡ್ರೈ ಫ್ರೂಟ್ಸ್ ಏನೇನಿದೆ ಮನೆಯಲ್ಲಿ, ಗೋಡಂಬಿ, ಬಾದಾಮಿ ಮತ್ತು ಸೌತೆ ಬೀಜ ಮತ್ತು ಗ್ರೀನ್ ಕಲರ್ದು ಬೀಜ, ಅವೆಲ್ಲ ಒಟ್ಟು ಏನೇನು ಮನೇಲಿ ಡ್ರೈ ಫ್ರೂಟ್ಸ್ ಅಂಗಡಿಯಲ್ಲಿ ಏನೇನು ಬರುತ್ತೋ ಒಣ ಕೊಬ್ಬರಿ ಅವನ್ನೆಲ್ಲ ಹಾಕ್ಕೊಂಡು ಮಿಕ್ಸಿಗೆ ರೆಡಿ ಮಾಡಿಕೊಂಡೆ. ನಂತರ ಒಂದು ತೆಂಗಿನಕಾಯಿ ಕಟ್ ಮಾಡಿಕೊಂಡು ಮಿಕ್ಸಿಗೆ ಮಾಡಿಕೊಂಡು ಮಿಕ್ಸಿ ತುರ್ಕೋಬೇಕಾಗಿತ್ತು, ನಾನು ತುರ್ಕೊಳ್ಳಿಲ್ಲ, ಡೈರೆಕ್ಟ್ ಮಿಕ್ಸಿಗೆ ಹಾಕ್ಕೊಂಡು ಈ ಥರ ಒಂದು ಹಂಚಲ್ಲಿ ಎಣ್ಣೆ ಹಾಕಿ, ತುಪ್ಪ ಹಾಕಿ, ಸಾರಿ, ತುಪ್ಪ ಹಾಕಿ ಇದನ್ನು ಫ್ರೈ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಅದು ಕಂದು ಬಣ್ಣ ಬರೋವರೆಗೂ ಫ್ರೈ ಮಾಡಬೇಕು. ಆವಾಗವಾಗ ಒಂದೊಂದು ಚಮಚದಷ್ಟು ಇದಕ್ಕೆ ತುಪ್ಪ ಆ್ಯಡ್ ಮಾಡ್ತಾ ಇರಬೇಕು. ಕೊಬ್ಬರಿ ಯಾವಾಗ ಸಣ್ಣದಾಗಿರಬೇಕು ಕೊಬ್ಬರಿನೂ, ಆವಾಗವಾಗ ತುಪ್ಪನೂ ಆ್ಯಡ್ ಮಾಡ್ತಾ ಈ ಥರ ಕಂದು ಬಣ್ಣ ಬರೋವರೆಗೂ ನಾವು ಫ್ರೈ ಮಾಡ್ತಾನೆ ಇರಬೇಕು. ಒತ್ತುತ್ತೆ, ಹುಷಾರಾಗಿ ಫ್ರೈ ಮಾಡಬೇಕು. ಮತ್ತು ಡ್ರೈ ಫ್ರೂಟ್ಸು, ಗೋಡಂಬಿ, ಬಾದಾಮಿ, ಪಿಸ್ತಾ ಅವನ್ನೆಲ್ಲ ರೆಡಿ ಮಾಡ್ಕೊಂಡಿದ್ನಲ್ವ, ಎಲ್ಲ ಚೆನ್ನಾಗಿ ಫ್ರೈ ಆಯಿತು. ಎರಡನ್ನೂ ಕಲಸಿದೆ. ಗೋಡಂಬಿ ಪೌಡ್ರು ಮತ್ತು ಕೊಬ್ಬರಿ ಪೌಡ್ರು ಎರಡನ್ನೂ ಮಿಕ್ಸ್ ಮಾಡಿಕೊಂಡೆ. ಈ ಕಡೆ ನಾನು 2 ಕಪ್ಪಷ್ಟು ಮೈದಾ ತೊಗೊಂಡಿದ್ನಲ್ವ, ಅದಕ್ಕೆ 4 ಕಪ್ಪಷ್ಟು ನಾನು ಸಕ್ಕರೆನ ಈ ಪಾಕ ಮಾಡ್ಕೊಳಕ್ಕೆ ಇಟ್ಟಿದ್ದೀನಿ. ಒಂದು ಪಾತ್ರೆಯಲ್ಲಿ 4 ಕಪ್ಪು ಸಕ್ಕರೆ ಹಾಕಿ ಸ್ವಲ್ಪ ನೀರು ಹಾಕಿ ಅದು ಮುಳುಗೋವಷ್ಟಷ್ಟೇ, 1 ಕಪ್ಪಷ್ಟು ನೀರಷ್ಟೇ ಹಾಕಿದೆ. ಅದು ಮುಳುಗೋವಷ್ಟು ಅಷ್ಟೇ ನೀರು ಹಾಕಿ ಅದನ್ನು ಇವಾಗ ಕೈ ಆಡಿಸ್ತಾ ಅದು ಒಂದು ಸ್ವಲ್ಪ ಕ್ರೀಮಿ ಸ್ಟ್ರಕ್ಚರ್ ಬರಬೇಕು. ಅಲ್ಲಿವರೆಗೂ ಇದೇ ಥರ ನೋಡಿ ಸ್ವಲ್ಪ ಗಟ್ಟಿಯಾಗಿದೆ. ಇಷ್ಟೇ ಗಟ್ಟಿ ಆದರೆ ಸಾಕು, ಹೋಳ್ಗೆ ಚೆನ್ನಾಗಿ ಬರುತ್ತೆ. ಇದು ಮತ್ತೆ ಭಾಳ ನೀರೂ ಮಾಡ್ಕೋಬಾರ್ದು, ಆ ಥರ ಗಟ್ಟಿಯಾಗಿ ಸ್ಟ್ರಕ್ಚರ್ ಬರಬೇಕು. ಮತ್ತು ಪಾಕನೂ ಕಾಸಂಗಿಲ್ಲ, ಹಣ ಬರುತ್ತಲ್ವ ಆ ಥರ ಕಾಸಂಗಿಲ್ಲ. ನಂತರ ಸುರುಳಿ ಹೋಳ್ಗಿನ ಎಣ್ಣೆಲಿ ಕರಿಯೋಕ್ಕೆ ಎಣ್ಣೆನ ನಾನು ಹಂಚಲ್ಲಿ ಹಾಕ್ಕೊಂಡು ರೆಡಿ ಮಾಡಿಕೊಂಡೆ. ಹಂಚಲ್ಲಿ ಈ ಕಡೆ ಸೈಡು ಪಾಕ ರೆಡಿ ಮಾಡ್ಕೊಂಡು ಆ ಕಡೆ ಸೈಡು ಈ ಕಡೆ ಎಣ್ಣೆನ ಕುದಿಯೋಕ್ಕಿಟ್ಟು ಸುರುಳಿ ಹೋಳ್ಗಿನ ರೆಡಿ ಮಾಡ್ಕೊಳಕ್ಕೆ ನೋಡಿ ಹಿಟ್ಟು ಎಷ್ಟು ಸ್ಮೂತಾಗಿ ಬಂದಿದೆ, ಕೈಗೆ ಅಂಟ್ತಾನೆ ಇರಲಿಲ್ಲ. ಇವಾಗ ನಾನು ಸೀರೆ ಎಲ್ಲ ಗಲೀಜಾಗುತ್ತಂತಂದು ಒಂದು ವೇಲ್ ತೊಗೊಂಡು ಕೊರಳಿಗೆ ಹಾಕ್ಕೊಂಡು ನಂತರನ ನಾನು ಈ ಥರ ಮಾಡಿದೆ. ಎಣ್ಣೆ ಅಲ್ವಾ ಐಟಮ್ಸು, ಹಾಗಾಗಿ ಸೀರೆಗೆಲ್ಲ ಅಂಟ್ಕೊಂಡ್ಬಿಡುತ್ತೆ. ನಾವು ಒಂದು ಲೇಯರ್ ಆಗಿ ಹೂರ್ಣನ ರೆಡಿ ಮಾಡ್ಕೋಬೇಕು. ಇವಾಗ ಪೌಡ್ರು, ಕೊಬ್ಬರಿ ಪೌಡ್ರು, ಗೋಡಂಬಿ, ಬಾದಾಮಿ, ಪಿಸ್ತಾ ಅವನ್ನೆಲ್ಲ ಹಾಕಿದ್ವಲ್ವ, ಪಪ್ಸು ಅವನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಫಿಲ್ ಮಾಡಬೇಕು. ಮೊದಲು ಹೋಳಿಗೆ ಆದರೆ ರೌಂಡ್ ಮಾಡ್ತೀವಿ, ಇದು ಚೌಕದಲ್ಲಿ ಇಷ್ಟೇ ಸ್ಮೂತಾಗಿ ಮಾಡಬೇಕು. ಇಲ್ಲಪ್ಪ ಅಂದ್ರೆ ಹರ್ದು ಬಿಡುತ್ತೆ. ಸೆಂಟ್ರ್ ಮಾತ್ರ ದಪ್ಪ ಇರಬೇಕು. ಈ ಥರ ಕರಿಬೇಕು ಎಣ್ಣೆಯಲ್ಲಿ. ಸಣ್ಣ ಉರಿಯಲ್ಲಿಟ್ಟು ಇದನ್ನು ಚೆನ್ನಾಗಿ ರೆಡ್ ಒಂದು ಸ್ವಲ್ಪ ಕಪ್ಪು ಕಂದು ಬಣ್ಣ ಬರೋವರೆಗೂ ಕರಿಬೇಕು. ಕರಿದು ಒಂದು ಪ್ಲೇಟಲ್ಲಿ ಇಟ್ಕೋಬೇಕು. ನಂತರ ಇನ್ನೊಂದು ಮಾಡೋದು ತೋರಿಸ್ಕೊಡ್ತೀನಿ ನೋಡಿ. ಈ ಹಂಚಷ್ಟೇ ನಾನು ಉದ್ಕೊಂಡೆ. ನಂತರ ಇದಕ್ಕೆ ಈ ಥರ ಒಂದು ಚಮಚದಷ್ಟು ಪೌಡ್ರ್ ಹಾಕ್ಕೊಂಡೆ, ಡ್ರೈ ಫ್ರೂಟ್ಸ್ ಪೌಡರು. ಆ ಕಡೆ ಈ ಕಡೆ ಸಮೋಸ ಟೈಪ್ ಮಡ್ಚ್ತೀವಲ್ವ, ಆ ಥರ ಮಡ್ಚಿದೆ ನೋಡಿ. ಇವಾಗ ಸೈಡ್ ಅಷ್ಟೇ ನಾನು ಲಟ್ಟಣಿಕೆಯಿಂದ ಲಟ್ಸ್ಕೊತಾ ಇದ್ದೀನಿ. ಮತ್ತು ಸೆಂಟ್ರಲ್ ಪ್ರೆಸ್ ಮಾಡಿಬಿಟ್ಟಿವಪ್ಪ ಅಂತಂದರೆ ಹರಿದೋಗೋ ಚಾನ್ಸಸ್ ಭಾಳ ಇರುತ್ತೆ. ಹಾಗಾಗಿ ನಾವು ಸ್ಮೂತಾಗಿ ರೆಡಿ ಮಾಡಬೇಕು. ಇವನ್ನ ಎಲ್ಲರ ಪಿಕ್ನಿಕ್ಕು, ಟೂರ್ ಹಿಂಗೆಲ್ಲ ತೊಗೊಂಡು ಹೋಗ್ತೀವಪ್ಪ ಅಂತಂದ್ರೆ ಸುರುಳಿ ಹೋಳ್ಗೆನ ಮಾಡ್ಕೊಂಡು ತೊಗೊಂಡು ಹೋಗ್ಬಿಟ್ರಂದ್ರೆ ಹುಡುಗರಿಗೂ ಮಜಾ ಅನಿಸುತ್ತೆ ಕೈಯಲ್ಲಿ ಹಿಡ್ಕೊಂಡು ತಿನ್ನೋದಕ್ಕೆ. ನಮಗೂ ಈಸಿನೂ ಆಗುತ್ತೆ. ಡ್ರೈ ಫ್ರೂಟ್ಸ್ ಒಂದು ಇತ್ತಪ್ಪ ಅಂದ್ರೆ ಆಯಿತು. ಒಂದು ಸ್ವಲ್ಪ ಕೊಬ್ಬರಿ ಹೆಂಗಾದ್ರೂ ದೇವರಿಗೆಲ್ಲ ಒಡೆದಿರ್ತೀವಲ್ವ ಹಸಿ ಕೊಬ್ಬರಿನ, ಅದನ್ನೇ ಮಾಡೋದು. ನಾನು ಇವತ್ತು ಹಸಿ ಕೊಬ್ಬರಿನೇ ಯೂಸ್ ಮಾಡಿದೆ ನೋಡಿ. ಇವಾಗ ಇದನ್ನು ತೆಗೆದಿಡ್ತಾ ಇದ್ದೀನಿ. ನಮ್ಗೆ ಸ್ವೀಟ್ ಭಾಳ ಬೇಡಪ್ಪ ಅಂತಂದರೆ ಈ ಥರ ಸಿರಪ್ನ, ಸ್ವೀಟ್ ಸಿರಪ್, ಶುಗರ್ ಸಿರಪ್ನ ಈ ಥರ ಸ್ಪೂನಲ್ಲಿ ಮೇಲೆ ಮೇಲೆ ಹಾಕಬೇಕು. ಈ ಥರ ಸ್ವಲ್ಪ ಸ್ವಲ್ಪ ಹಾಕಿದರೂ ಆಯಿತು, ಟೇಸ್ಟ್ ಬರುತ್ತೆ. ಇಲ್ಲ ನಮಗೆ ಸ್ವೀಟ್ ತಿಂತೀವಿ ನಡೆಯುತ್ತೆ ಅಂತಂದರೆ ಪಾಕದಲ್ಲೇ ಎದ್ದಿ ಅದನ್ನು ಹೊರಗೆ ತೆಗಿಬೇಕು. ಬಾದಾಮಿ ಪುರಿ ಯಾವ ಥರ ಅದುತ್ತೀವೋ ಆ ಥರ ನಾವು ತೆಗಿಬೇಕು. ನಾನು ಮತ್ತು ಸಿರಪಲ್ಲಿ ನಮ್ಮ ಮನೇಲಿ ಸ್ವೀಟ್ ಚೆನ್ನಾಗಿ ತಿಂತಾರೆ, ಹಂಗಾಗಿ ಇದೇ ಥರ ಸಿರಪಲ್ಲೇ ಎದ್ದು ತಿಂದೆ. ನೀವು ಬೇಕಾದರೆ ಸಿರಪ್ನ ಒಂದು ಚಮಚಲಿಂದ ಮೇಲೆ ಹಾಕ್ಕೊಂಡ್ರೆ ಆಯಿತು, ಅಷ್ಟೇ ಸ್ವೀಟಿಗೆ ಚೆನ್ನಾಗಿ ಆಗ್ತದೆ. ಅದು ಎಲ್ಲ ತೆಗೆದಿಟ್ಟೆ. ಮತ್ತು ಇನ್ನೊಂದು ಮಾಡೋದನ್ನು ತೋರಿಸೋಣ ಅಂತಂದು ಅಷ್ಟೇ ಸೆಂಟ್ರ್ ಇದು ಮಾಡ್ಲಾರ್ದಂಗೆ ಸೈಡ್ ಸೈಡ್ ನಾನು ರುಬ್ಕೊಂಡೆ. ಎಷ್ಟು ಚೆನ್ನಾಗಿ ಬರಾತಿತ್ತು ಹೋಳ್ಗೆ ಅಂತೂ. ನಾನು ಇದೇ ಫಸ್ಟ್ ಟೈಮ್ ಮಾಡಿದ್ದು, ಹಾಗಾಗಿ ವಿಡಿಯೋದಲ್ಲಿ ತೋರಿಸೋಣ ಅಂತಂದು ಟ್ರೈ ಮಾಡಿದೆ. Suruli olige ಬೆಳಗ್ಗೆ ಪೂಜಾಕ್ಕೆ ರೆಡಿ ಆಗ್ತದೆ ಅಂತಂದು ಬೇಳೆ ಹೋಳ್ಗೆ ತಿಂದು ಪಾಯಸ ತಿಂದು ಬೇಜಾರಾಗ್ಬಿಟ್ಟಿತ್ತು. ಹಾಗಾಗಿ ಈ ಥರ Suruli olige ಮಾಡೋಣ ಮನೆಯಲ್ಲಿ ಅಂತಂದು ಟ್ರೈ ಮಾಡಿದೆ. ತುಂಬ ಚೆನ್ನಾಗಿ ಬಂತು Suruli olige. ಮಕ್ಕಳು ಮತ್ತು ನಮ್ಮ ಮನೆಯವರು ಭಾಳ ಇಷ್ಟಪಟ್ಟು ತಿಂದರು. ಫ್ರೆಂಡ್ಸ್, Suruli olige ಮಾಡುವ ವಿಧಾನ ನಿಮಗೆ ಇಷ್ಟ ಆಯ್ತು ಅನ್ಕೊತೀನಿ. ಮತ್ತು ದೋಸೆ ಮತ್ತು ಗೋಬಿ ಪಲ್ಯ ಮಾಡೋದು ಇಷ್ಟ ಆಯಿತು ಅನ್ಕೊತೀನಿ. ನಿಮ್ಗೆ ಏನಾದರೂ ಇಷ್ಟ ಆಯ್ತಪ್ಪ ಅಂತಂದರೆ ಪ್ಲೀಸ್ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ friends. Thank you so much.